ನಕ್ಷತ್ರಪುಂಜಗಳಲ್ಲಿ ಪೂರ್ವಾಭಾದ್ರ ನಕ್ಷತ್ರವು ಇಪ್ಪತ್ತೈದನೇ ನಕ್ಷತ್ರವಾಗಿದೆ. ಇದು ಗುರುವಿನ ಆಳ್ವಿಕೆಯಲ್ಲಿ ಬರುವಂತಹ ನಕ್ಷತ್ರವು. ಪೂರ್ವಾಭಾದ್ರ ನಕ್ಷತ್ರಜಾತನು ಉದ್ವೇಗಗೊಂಡು ದುಃಖಿಸುತ್ತಿರುತ್ತಾನೆ. ಅಂದರೆ ಕೋಪದಿಂದ ಎಡವಟ್ಟು ಮಾಡಿಕೊಂಡು ಪಶ್ಚಾತ್ತಾಪ ಪಡುತ್ತಾನೆ. ಸ್ತ್ರೀಯರಿಂದ ಸೋಲುವಾತನು, ಧನಿಕನು, ಚತುರನು, ಅಂದರೆ ದಾನ ಮಾಡುವುದಿಲ್ಲ. ದಾನ ಮಾಡುವುದೆಂದರೆ ಇವನಿಗೆ ಅಲರ್ಜಿಯು. ಸರ್ವಕಲಾಭಿಜ್ಞನಾಗಿರುತ್ತಾನೆ. ಜಿತೇಂದ್ರಿಯನಾಗಿರುತ್ತಾನೆ. ಜಿತೇಂದ್ರಿಯನು ಅಂದರೆ ಮನಸ್ಸನ್ನು ಗೆಲ್ಲುವಾತನು, ಅರಿಪಕ್ಷವನ್ನು ಗೆಲ್ಲುವವನು, ಅಂದರೆ ಶತ್ರುಪಕ್ಷವನ್ನು ಗೆಲ್ಲುವಾತನು. ಪಂಡಿತ ಮಾನವಂತನು, ವಿವಾದರಹಿತನು, ಸದಾಚಾರ ಸಂಪನ್ನನು, ಮೃದು ಸ್ವಭಾವದವನಾಗಿರುತ್ತಾನೆ. ಆದರೆ ಇವನಿಗೆ ನಿದ್ದೆಯು ಜಾಸ್ತಿಯಾಗಿರುತ್ತದೆ.